ಸಮಾಜ ಸೇವೆಯನ್ನ ತನ್ನ ಉಸಿರಾಗಿಸಿಕೊಂಡಿದ್ದ ಸಮಾಜರತ್ನ ದಿವಂಗತ ಕೆ ಲೀಲಾಧರ್ ಶೆಟ್ಟಿ ಅವರ ಕನಸಿನ ಕೂಸಾದ ಕರಂದಾಡಿ ಶ್ರೀರಾಮ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಅವರ ಕನಸಿನಂತೆ ಸ್ವಚ್ಛ ಮತ್ತು ಸುಂದರ ಸಂಸ್ಥೆಯನ್ನಾಗಿ ಕಟ್ಟಿ ಬೆಳೆಸುವಲ್ಲಿ We Make Someone Smile Helping Hand ಹೆಸರಿನ ಸಮಾನ ಮನಸ್ಕರ ತಂಡವು ನಡೆಸುತ್ತಿರುವ ಮಹತ್ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಸಮಾನ ಮನಸ್ಕ ಯುವಕರು ಜೊತೆಗೂಡಿ We Make Someone Smile Helping Hand ಹೆಸರಿನಲ್ಲಿ ವಾಟ್ಸ್ಆಪ್ ಮತ್ತು ವೆಬ್ಸೈಟ್ ಖಾತೆ ತೆರೆದು ಅದರ ಮೂಲಕವಾಗಿ ಸಮಾಜ, ಸಮಾಜಗೋಸ್ಕರ, ಅದರಲ್ಲೂ ಬಡವರಿಗೆ ಮತ್ತು ಮಕ್ಕಳಿಗಾಗಿ ಒಳಿತನ್ನ ಮಾಡಲು ಹಾಗೂ ಅವರ ಮುಖದಲ್ಲಿ ಸಂತೋಷದ ಛಾಯೆ ತರಲು ಪ್ರಯತ್ನಿಸುತ್ತದೆ. ಗ್ರಾಮೀಣ ಭಾಗದಲ್ಲಿ ಮೂಲ ಸೌಕರ್ಯಗಳಿಂದ ಕೊರತೆ ಇರುವ ಕನ್ನಡ ಮಾಧ್ಯಮ ಶಾಲೆಗಳನ್ನ ಗುರುತಿಸಿ ಅವುಗಳನ್ನ ಇಂದಿನ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಧುನಿಕತೆಗೆ ತಕ್ಕಂತೆ ನವೀಕರಿಸಿ ವಿದ್ಯಾರ್ಥಿಗಳಿಗೆ ಉತ್ತಮ ವಾತಾವರಣದಲ್ಲಿ ಶಿಕ್ಷಣ ಪಡೆಯಲು ಪ್ರೇರಣೆ ನೀಡುವುದು ಈ ತಂಡದ ಮುಖ್ಯ ಉದ್ದೇಶವಾಗಿದೆ. ಕಳೆದ 7 ವರ್ಷಗಳಿಂದ ರಾಜ್ಯದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಮತ್ತು ಪಕ್ಕದ ಕೇರಳ ರಾಜ್ಯವೂ ಸೇರಿದಂತೆ ಸುಮಾರು 16 ಶಾಲೆಗಳನ್ನು ನವೀಕರಿಸಿದೆ. ತಂಡದ ಸದಸ್ಯರು, ಸದಸ್ಯರ ಕುಟುಂಬಸ್ಥರು ಮತ್ತು ಅವರ ಸ್ನೇಹಿತ ವರ್ಗದವರ ನೆರವನ್ನ ಪಡೆದೇ ಸೇವಾ ಕಾರ್ಯಗಳನ್ನು ನಡೆಸುತ್ತಿರುವುದು ಈ ತಂಡದ ವಿಶೇಷತೆಯಾಗಿದೆ. ಕರಂದಾಡಿ ಶ್ರೀರಾಮ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಸುಮಾರು 4.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಿದೆ. ಶಾಲೆಯ ನೆಲಹಾಸಿಗೆ ಸಂಪೂರ್ಣ ಟೈಲ್ಸ್ ಅಳವಡಿಕೆ, ಗೋಡೆಗೆ ಸುಣ್ಣ, ಬಣ್ಣ, ಬೆಂಚ್ ಮತ್ತು ಡೆಸ್ಕ್ಗಳ ರಿಪೇರಿ, ಸಂಪೂರ್ಣ ಹೊಸ ವೈರಿಂಗ್, ವಿದ್ಯುತ್ ವ್ಯವಸ್ಥೆ ಜೋಡಣೆ, ಕಲಾಕೃತಿಗಳ ರಚನೆ ಅಳವಡಿಕೆ ಮೊದಲಾದ ಕೆಲಸ ನಡೆಸುವ ಮೂಲಕ ಕರಂದಾಡಿ ಶಾಲೆಗೆ ಹೊಸ ಲುಕ್ ನೀಡಿದೆ. ನಮ್ಮ ತಂಡದ ಸದಸ್ಯರಿಗೆ ಲೀಲಾಧರ್ ಶೆಟ್ಟಿ ಅವರ ಸೇವಾ ಗುಣಗಳು ಪ್ರೇರಣೆ ನೀಡಿವೆ. ಹಾಗಾಗಿ ಈ ಶಾಲೆ ಅಭಿವೃದ್ಧಿ ಮೂಲಕ ಲೀಲಾಧರ್ ಶೆಟ್ಟಿ ಅವರ ಕನಸು ನನಸಾಗಿಸಿದ ಸಂತೃಪ್ತಿ ಇದೆ. ಇನ್ನಷ್ಟು ಸೇವಾ ಕಾರ್ಯಗಳನ್ನು ನಡೆಸಲು ನಮಗೆ ಇದು ಪ್ರೇರಣೆಯಾಗಲಿದೆ ಎನ್ನುತ್ತಾರೆ ತಂಡದ ಸದಸ್ಯರು.
ಸೊ ಈ ಸ್ಕೂಲನ್ನು ಮೇನ್ಲಿ ಚೂಸ್ ಮಾಡೋದಕ್ಕೆ ಕಾರಣ ಏನಂತ ಹೇಳಿದರೆ, ನಮ್ಮದು ಟೀಮಿದ್ದು ಒಬ್ಬರು ಇಂಪಾರ್ಟೆಂಟ್ ಮೆಂಬರ್ ಪ್ರದೀಪ್ ಅಣ್ಣ ಅಂತ, ಅವರು ಆ್ಯಕ್ಚುಲಿ ಇಲ್ಲೇ ಇರುವಂಥದ್ದು, ಕಾಪುನಲ್ಲಿ ಇರೋದು. ಸೊ ನಮ್ಮದು ಲೀಲಾಧರ್ ಶೆಟ್ಟಿ ಅವ್ರ ಬಗ್ಗೆ ತುಂಬ ನಾವು ಕೇಳಿದ್ವಿ, ಅವರು ಮಾಡಿರುವಂತಹ ಕೆಲಸ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು. ಸೊ ಅದಕ್ಕೋಸ್ಕರ ನಾವು ಅವರ ಹತ್ರ ತುಂಬ ಇನ್ಸ್ಪೈರ್ ಕೂಡ ಆಗಿದ್ವಿ ಅವರ ಕೆಲಸದಿಂದಾಗಿ. ಸೊ ಅವರ ನೆನಪಿಗೋಸ್ಕರ ಈ ಒಂದು ಸ್ಕೂಲ್ ಏನಿದೆ, ಅವರ ಕನಸಿನ ಶಾಲೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ಸ್ಕೂಲನ್ನು ರಿನೋವೇಟ್ ಮಾಡಬೇಕು, ಅವರಿಗೂ ಕೂಡ ಖುಷಿ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಈ ಒಂದು ಸ್ಕೂಲನ್ನು ಚೂಸ್ ಮಾಡಿದ್ವಿ. ಸೊ ಮೇಕ್ ಸಮನ್ ಸ್ಮೈಲ್ ಸಂಸ್ಥೆಯಲ್ಲಿ ನಾವು ಬೇರೆ ಬೇರೆ ಕಾನ್ಸೆಪ್ಟ್ ಇದೆ. ಸೊ ಆ ಕಾನ್ಸೆಪ್ಟ್ನಲ್ಲಿ ಫಸ್ಟ್ ಕಾನ್ಸೆಪ್ಟ್ ಬಂದು will make it colourful ಅಂತ. ಸೊ ಇದರ ಅಡಿಯಲ್ಲಿ ನಾವು government school, government Kannada medium ಸ್ಕೂಲನ್ನು ನಾವು ರಿನೋವೇಟ್ ಮಾಡಿ, ಪೇಂಟ್ ಎಲ್ಲ ಮಾಡಿ, ಇನೋವೇಟಿವ್ ಆಗಿ ಪೇಂಟ್ ಎಲ್ಲ ಮಾಡಿ ಮಕ್ಕಳಿಗೆ ಜಾಸ್ತಿ ಇಂಟ್ರೆಸ್ಟ್ ಬರುವ ಥರ ನಾವು ಮಾಡ್ತೀವಿ ಅದರಲ್ಲಿ.
ಟೋಟಲ್ A to Z ಅಂದರೆ ನಾವು ಒಂದು ಶಾಲೆ ವಿಸಿಟ್ ಮಾಡಿದರೆ ನಮಗೆ ಅಲ್ಲಿ ಆ ಶಾಲೆಗೆ ಮಕ್ಕಳಿಗೆ ಏನೇನು ಅಗತ್ಯ ಇದೆ ಆ ಥರ ಎಲ್ಲ ಕೆಲಸ ಮಾಡಿಕೊಡ್ತೇವೆ ಹೆಚ್ಚಾಗಿ. ಹಾಗಾಗಿ ಬಜೆಟ್ ತುಂಬ ಜಾಸ್ತಿ ಇರೋದ್ರಿಂದ ಈ ಥರ ಒಂದು 16 ಶಾಲೆ ಮಾಡಿದ್ದೇವೆ ಸರ್. ಸುಮಾರು ಒಂದು 4 ವರ್ಷದಿಂದ ಈ ಶಾಲೆದು ಮಾಡ್ತಿದ್ದೇವೆ. ಅಂದರೆ ವರ್ಷಕ್ಕೆ ಒಂದು 3-4 ಶಾಲೆ ಹಾಗೆ 16 ಶಾಲೆ ಆಗಿದೆ ಈ ಥರ.
ನಮ್ಮ ಶಾಲೆಗೆ ಮೇಕ್ ಸಮ್ಒನ್ ಸ್ಮೈಲ್ ಅನ್ನುವಂಥ ಸಂಸ್ಥೆಯವರು ಬರ್ತೇನೆ ಅಂತ ಹೇಳುವಾಗ ನಾವು ಖುಷಿಯಿಂದ ಸ್ವಾಗತಿಸಿದೆವು. ಅವರ ಬಗ್ಗೆ ನಾವು ಕೇಳಿದ್ದೆವು, ಸರ್ಕಾರಿ ಶಾಲೆಯನ್ನು ಮತ್ತು ಅನುದಾನಿತ ಶಾಲೆಯನ್ನು, ಗ್ರಾಮೀಣ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತ. ಹಾಗೆ ನಮ್ಮ ಶಾಲೆ ಕೂಡ ಸ್ವಲ್ಪ ಅಭಿವೃದ್ಧಿ ಕಾಣಬೇಕಿತ್ತು. ಇಲ್ಲಿ ಬಂದು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರು ಅವರು. ಶಾಲೆಯನ್ನು ಚೆಂದ ಮಾಡುವ, ನೆಲಕ್ಕೆ ಟೈಲ್ಸ್ ಹಾಕುವ, ಬಣ್ಣ ಬಳಿಯುವ, ಡೆಸ್ಕ್ ಬೆಂಚ್ ಎಲ್ಲ ರಿಪೇರಿ ಮಾಡುವ, ನಮಗೆ ಸಹ ಖುಷಿ ಆಯಿತು. ನಾವು ಅವರಿಗೆ ಸಪೋರ್ಟ್ ಮಾಡಿದೆವು. ಅವರು ಸಹ ಅದನ್ನು ಡೊನೇಷನ್ ಮಾಡಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಶಾಲೆ.